Good afternoon. I am Professor and Dr. Parampalli Surendra Upadhyay speaking from Bangalore. ಈಗ ಇದು ನಿಮಗೆ ಗೊತ್ತೇ ಅನ್ನುವ ಶೀರ್ಷಿಕೆ ಅಡಿಯಲ್ಲಿ ಇದನ್ನು ನಿಮಗೆ ತಿಳಿಸ್ಲಿಕ್ಕಿದ್ದೇನೆ. ಈಗ ಇದು ನನ್ನ ಜಾತಕ. ಜಾತಕದಲ್ಲಿ ಸೂರ್ಯ ಎಲ್ಲಿದ್ದಾನೆ? ನಾಲ್ಕನೇ ಮನೆಯಲ್ಲಿದ್ದಾನೆ. ಸೂರ್ಯನ ಮೂಲ ತ್ರಿಕೋಣ ಯಾವುದು? ಸಿಂಹ. ಸೂರ್ಯ ಉಚ್ಚನಾಗುವುದು ಎಲ್ಲಿ? ಮೇಷದಲ್ಲಿ. ನೀಚನಾಗುವುದು ತುಲಾದಲ್ಲಿ. ಅಂದರೆ ಮೂಲ ತ್ರಿಕೋಣ ರಾಶಿಯಿಂದ ಒಂಬತ್ತನೇ ಮನೆಯಲ್ಲಿ ಸೂರ್ಯ ಉಚ್ಚನಾಗ್ತಾನೆ. ಮೂಲ ತ್ರಿಕೋಣ ರಾಶಿಯಿಂದ ಮೂರನೇ ಮನೆಯಲ್ಲಿ ಸೂರ್ಯ ನೀಚನಾಗ್ತಾನೆ. ಅರ್ಥಾತ್ ಸಿಂಹದಿಂದ ಒಂಬತ್ತನೇ ಮನೆ ಮೇಷ, ಸಿಂಹದಿಂದ ಮೂರನೇ ಮನೆ ತುಲಾ. ಈಗ ಚಂದ್ರನನ್ನು ತೆಗೆದುಕೊಳ್ಳೋಣ. ಚಂದ್ರ ಎಲ್ಲಿದ್ದಾನೆ? ವೃಷಭದಲ್ಲಿದ್ದಾನೆ. ಚಂದ್ರನ ಮೂಲ ತ್ರಿಕೋಣ ಯಾವುದು? ಮೂಲ ತ್ರಿಕೋಣ ಯಾವುದು? ಚಂದ್ರನ ಮೂಲ ತ್ರಿಕೋಣ ವೃಷಭವೇ. ಅಂದರೆ ವೃಷಭದಿಂದ ಒಂದನೇ ಮನೆ ತನುಭಾವದಲ್ಲಿ ಉಚ್ಚನಾಗಿರ್ತಾನೆ, ವೃಷಭದಿಂದ ಏಳನೇ ಮನೆಯಲ್ಲಿ ನೀಚನಾಗ್ತಾನೆ. ಚಂದ್ರ ಆದಮೇಲೆ ಮಂಗಲ್ನ ತೆಗೆದುಕೊಳ್ಳೋ. ಮಂಗಲ್ ಎಲ್ಲಿದ್ದಾನೆ? ಏಳನೇ ಮನೆಯಲ್ಲಿದ್ದಾನೆ. ಮಂಗಲ್ ಉಚ್ಚೆಯಲ್ಲಿ ಮಕರದಲ್ಲಿ. ಅಂದರೆ ಮಂಗಲ್ ಮೂಲ ತ್ರಿಕೋಣ ಯಾವುದು? ಮೇಷ. ಮೇಷದಿಂದ 10ನೇ ಮನೆಯಲ್ಲಿ ಉಚ್ಚ, ಮೇಷದಿಂದ ನಾಲ್ಕನೇ ಮನೆಯಲ್ಲಿ ನೀಚ. ಈಗ ಬುಧನ ತೆಗೆದುಕೊಳ್ಳೋ. ಬುಧ ಎಲ್ಲಿದ್ದಾನೆ? ತುಲಾದಲ್ಲಿದ್ದಾನೆ. ಉಚ್ಚ ಎಲ್ಲಿ? ಉಚ್ಚ ಕನ್ಯಾದಲ್ಲಿ. ಅವನ ಮೂಲ ತ್ರಿಕೋಣ ಕನ್ಯಾದಲ್ಲೇ. ಆದ್ದರಿಂದ ಒಂದನೇ ಮನೆಯಲ್ಲಿ ಉಚ್ಚ, ಏಳನೇ ಮನೆಯಲ್ಲಿ ನೀಚ. ಈಗ ಗುರುವನ್ನು ತೆಗೆದುಕೊಳ್ಳೋಣ. ಗುರು ಎಲ್ಲಿದ್ದಾನೆ? ಮೇಷದಲ್ಲಿದ್ದಾನೆ. ಗುರುವಿನ ಮೂಲ ತ್ರಿಕೋಣ ಯಾವುದು? ಧನುರ್. ಧನುರಿಂದ ಅಷ್ಟಮ ಸ್ಥಾನದಲ್ಲಿ ಉಚ್ಚ, ಧನುರಿಂದ ಎರಡನೇ ಸ್ಥಾನದಲ್ಲಿ ನೀಚ. ಹೌದಲ್ವ? ಗುರು ಕರ್ಕದಲ್ಲಿ ಉಚ್ಚ, ಗುರು ಮಕರದಲ್ಲಿ ನೀಚ. ಅಂದರೆ 8 ಮತ್ತು 2. ಇನ್ನು ಶನಿಗೆ ಬರೋಣ. ಶನಿ ಮೂಲ ತ್ರಿಕೋಣ ಯಾವುದು? ಕುಂಭ. ಕುಂಭದಿಂದ ಒಂಬತ್ತನೇ ಮನೆ ಉಚ್ಚ, ಕುಂಭದಿಂದ ಮೂರನೇ ಮನೆ ನೀಚ. 9 3. ಸೂರ್ಯಂದು ಹಾಗೆ 9 3. ಹೌದಾ ಅಲ್ವಾ? ಈಗ ಸೂರ್ಯ ನನ್ನ ಕುಂಡಲಿಯಲ್ಲಿ ಸೂರ್ಯ ಎಲ್ಲಿದ್ದಾನೆ? ಕನ್ಯಾದಲ್ಲಿದ್ದಾನೆ, ನಾಲ್ಕನೇ ಮನೆಯಲ್ಲಿದ್ದಾನೆ. ಲಗ್ನದ ನಾಲ್ಕನೇ ಮನೆ. ಈ 4ಕ್ಕೆ 9 ಸೇರಿಸಿದರೆ 1 2 3 4 5 6 7 8 9. ವೃಷಭದಲ್ಲಿ ಸೂರ್ಯ ಉಚ್ಚ ಅಂತ, ಸ್ಟ್ರಾಂಗ್ ಅಂತ ತಿಳ್ಕೋಬೇಕು. As if he is exalted. ವೃಷಭದಲ್ಲಿ ಸೂರ್ಯ ಬಂದರೂ ಬಹಳ ಉಚ್ಚನಾಗಿರ್ತಾನೆ ಅಂತ. ಅದೇ ರೀತಿಯಲ್ಲಿ ನೀಚೆಯಲ್ಲಿ ನೀಚ ನೀವು 3 ಸೇರಿಸ್ಬೇಕು ಅಲ್ವಾ? 9 3. ಸೊ ಸೂರ್ಯನಿಗೆ ಈ 4ನೇ ಮನೆ 1 2 3 ಅಂದರೆ ನೋಡಿ, ವೃಷಭದಲ್ಲಿ ಉಚ್ಚ ಆದರೆ ವೃಶ್ಚಿಕದಲ್ಲಿ ನೀಚ. ಅದನ್ನೇ ನೀವು ಭಿನ್ನಾಷ್ಟಕ ವರ್ಗದಲ್ಲಿ ನೀವು ನೋಡ್ಬೋದು. ನೋಡಿ, ಸೂರ್ಯನ ಭಿನ್ನಾಷ್ಟಕ ವರ್ಗವನ್ನು ನೋಡಿ. ಸೂರ್ಯನ ಭಿನ್ನಾಷ್ಟಕ ವೃಷಭದಲ್ಲಿ ಉಚ್ಚ 3 ಬಿಂದುಗಳು, ವೃಶ್ಚಿಕದಲ್ಲಿ ನೀಚ ಒಂದೇ ಬಿಂದು ನೋಡಿ, ಹೌದಾ? ಈಗ ಚಂದ್ರನನ್ನು ತೆಗೆದುಕೊಳ್ಳೋಣ. ಚಂದ್ರ ಎಲ್ಲಿದ್ದಾನೆ? ವೃಷಭದಲ್ಲೇ ಇದ್ದಾನೆ. ವೃಷಭದಲ್ಲಿ ಅಂದರೆ ಅದೇ ಮೂಲ ತ್ರಿಕೋಣ, ಆದ್ದರಿಂದ 1ನೇ ಮನೆ, 7ನೇ ಮನೆಯಲ್ಲಿ ನೀಚ. ಓಕೆ, ಅವನಿಗೆ ಚಂದ್ರ ನೀಚ ಆಗೋದು 1 ಮತ್ತು 7, ವೃಶ್ಚಿಕದಲ್ಲಿ ನೀಚನೇ. ಸೊ ನನ್ನ ಇದರಲ್ಲಿ ಏನೂ ತಿಳಿಯುವುದಿಲ್ಲ, ಆದರೆ ನಿಮ್ಮ ಕುಂಡಲಿಯಲ್ಲಿ ಚಂದ್ರ ಎಲ್ಲಿದ್ದಾನೆ ಅಂತ ತಿಳ್ಕೊಳ್ಳಿ. ಅದಕ್ಕೆ ನೀವೇನು ಮಾಡಬೇಕು, 1 ಆ್ಯಡ್ ಮಾಡಿ, ಅದೇ ಮನೆಯಲ್ಲಿ ಉಚ್ಚ, ಅದು ಸ್ಟ್ರಾಂಗ್ ಇರ್ತಾನೆ, ಅದೇ ಮನೆಯಲ್ಲಿ ಅದ 7ನೇ ಮನೆಯಲ್ಲಿ ನೀಚ ಆಗಿರ್ತಾನೆ. ಈಗ ಮಂಗಲ್ ತೆಗೆದುಕೊಳ್ಳೋಣ. ಮಂಗಲ್ ನನ್ನ ಮನೆ ಇದರಲ್ಲಿ ಎಲ್ಲಿದ್ದಾನೆ? ಮಂಗಲ್ ಧನುರಲ್ಲಿದ್ದಾನೆ. ಮಂಗಲ್ಲಿಗೆ ಎಷ್ಟು? 10. ಇಲ್ಲಿಂದ 10 ಮನೆ, 10ನೇ ಮನೆ ಎಣಿಸಿ. ಅಂದರೆ ಈ ವಿರ್ಗೋದಲ್ಲಿ ಮಂಗಲ್ ಬಂದರೆ ಉಚ್ಚ, ಹಾಗೆ ಮೀನದಲ್ಲಿ ಅದು ನೀಚ ಅಂತ. ಆದ್ದರಿಂದ ನೀವು ಭಿನ್ನಾಷ್ಟಕ ವರ್ಗ ನೋಡಿ. ಮಂಗಲ್ನ ಭಿನ್ನಾಷ್ಟಕ ವರ್ಗದಲ್ಲಿ ಕನ್ಯಾದಲ್ಲಿ ಎಷ್ಟಿದೆ ಪಾಯಿಂಟು? 4 ಹೌದಾ? ಕನ್ಯಾದಲ್ಲಿ 4 ಇದೆ, ಹಾಗೆ ಮೀನದಲ್ಲಿ 7 ಇದೆ. ಇಲ್ಲಿ ಏನಾಗಿದೆ? 10, 9 ತಡಿದೆ. ಮಂಗಲ್ ಎಷ್ಟು? ಮಂಗಲ್ 10 ಮತ್ತು 4. ಹೌದು, 10ರಲ್ಲಿ ಸ್ಟ್ರಾಂಗ್ ಇರ್ತಾನೆ, 4 ಇದರಲ್ಲಿ ಆ್ಯಡ್ ಮಾಡಿದರೆ ನೀಚನಾಗಿರ್ತಾನೆ. ಸೊ ಅಲ್ಲಿ ನಮಗೆ ಭಿನ್ನಾಷ್ಟಕ ವರ್ಗದಲ್ಲಿ ಸ್ವಲ್ಪ ಮಟ್ಟಿಗೆ ಹೆಚ್ಚಾಯಿತು, ಆಯಿತಾ? ಅದೇ ರೀತಿ ಈಗ ಬುಧನ್ ನೋಡೋಣ. ಬುಧ ಇಲ್ಲಿ ಪಂಚಮದಲ್ಲಿದ್ದಾನೆ. ಬುಧನಿಗೆ 1 ಮತ್ತು 7 ಅಂದರೆ 1 ಮತ್ತು 7 ಅಂದರೆ ತುಲಾದಲ್ಲಿ ಸ್ಟ್ರಾಂಗ್ ಇದ್ದಾನೆ, ಹಾಗೆ ಸಪ್ತಮದಲ್ಲಿ ಮೇಷದಲ್ಲಿ ಅವನು ನೀಚನಾಗಿದ್ದಾನೆ, ವೀಕ್ ಆಗಿದ್ದಾನೆ ಅಂತ. ಶುಕ್ರನ ತೆಗೆದುಕೊಂಡ್ರೆ 6 ಮತ್ತು 12 ಅಂದರೆ ಮೂಲ ತ್ರಿಕೋಣದ, ಶುಕ್ರನ ಮೂಲ ತ್ರಿಕೋಣ ತುಲಾರಾಶಿ ಇರ್ತದೆ. ತುಲಾದಲ್ಲಿ 6 ಬಿಂದುಗಳನ್ನು ಆ್ಯಡ್ ಮಾಡಿದರೆ ಎಲ್ಲಿ ಹೋಗುತ್ತೆ? ತುಲಾದಲ್ಲಿ 6.6 ಮನೆಯನ್ನು ಆ್ಯಡ್ ಮಾಡಿದರೆ ನೋಡಿ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ. 6 ಮನೆ ಅಂದರೆ ಮೀನ ಬರ್ತದೆ, ಉಚ್ಚ ಆಗ್ತಾನೆ. ಈಗ ನನ್ನ ಇದರಲ್ಲಿ ತುಲಾ ಎಲ್ಲಿದ್ದಾನೆ? 5ನೇ ಮನೆಯಲ್ಲೇ ಇದ್ದಾನೆ, ತುಲಾ ಲಿಬ್ರಾದಲ್ಲೇ ಇದ್ದಾನೆ. ಸೊ ಆದ್ದರಿಂದ ಆತ ಹೇಗೂ ಅಲ್ಲಿ ಉಚ್ಚನೇ, ಇಲ್ಲಿ ನೀಚನೇ. ಈಗ ನಿಮ್ಮ ನಿಮ್ಮ ಕುಂಡಲಿಯಲ್ಲಿ ಈಗ ಇನ್ನೊಂದು ಕುಂಡಲಿಯನ್ನು ತೋರಿಸ್ತೇನೆ ನಿಮಗೆ. ಇನ್ನೊಂದು ಕುಂಡಲಿಯನ್ನು ತೋರಿಸುವಾಗ ನೋಡಿ, ಈಗ ಓಪನ್ ಈಗ ಇನ್ನೊಂದು ಒಂದು ಕುಂಡಲಿ ತೆಗೆದುಕೊಳ್ಳೋಣ. ಇಲ್ಲಿ ನೋಡಿ, ಶುಕ್ರ ಮಿಥುನದಲ್ಲಿದ್ದಾನೆ. 6 ಮತ್ತು 8 ನಮಗೆ ಮೂಲ ತ್ರಿಕೋಣದಿಂದ 6 ಮತ್ತು 8ನೇ ಮನೆಯಲ್ಲಿ 6 ಮತ್ತು 12, ಸಾರಿ 6 12, 6ನೇ ಮನೆ 12ನೇ ಮನೆ, 6ನೇ ಮನೆ ಉಚ್ಚ, 12ನೇ ಮನೆ ನೀಚ. ಈಗ ಇಲ್ಲಿ ಮಿಥುನಕ್ಕೆ ಆ 6 ಸೇರಿಸೋಣ, 1 2 3 4 5 6. ವೃಶ್ಚಿಕದಲ್ಲಿ ಉಚ್ಚನಾಗ್ತಾನೆ ಎನ್ಸ್ಕೊಳ್ತಾನೆ, ಹಾಗೆ ವೃಷಭದಲ್ಲಿ ನೀಚ ಎನ್ಸ್ಕೊಳ್ತಾನೆ. ಅಂದರೆ ವೀಕ್ ಪಾಯಿಂಟ್, ಶುಕ್ರ ವೀಕ್ ಆಗಿರ್ತಾನೆ. ಅದೇ ನಾವು ಇಲ್ಲಿ ಶುಕ್ರ ಭಿನ್ನಾಷ್ಟಕ ವರ್ಗದಲ್ಲಿ ನೋಡಿದರೆ ಏನಿರುತ್ತೆ ಅಂತ ನೋಡೋಣ. ಏನಿದೆ ಅಲ್ಲಿ? ವೃಶ್ಚಿಕದಲ್ಲಿ ಶುಕ್ರ ಭಿನ್ನಾಷ್ಟಕ ವರ್ಗ 3 ಇದೆ, ಹಾಗೆ ವೃಷಭದಲ್ಲಿ 3 ಇದೆ. ಇನ್ನು ಬುಧ ಇಲ್ಲಿ ಇವರಿಗೆ ಬುಧ ವೃಷಭದಲ್ಲಿದ್ದಾನೆ, 1 ಮತ್ತು 7. ವೃಷಭದಲ್ಲಿ ಬುಧ ಉಚ್ಚ ಅಂತ ಅನ್ಸ್ಕೊಳ್ತಾನೆ, ಸ್ಟ್ರಾಂಗ್ ಅನಿಸ್ತಾನೆ. ವೃಶ್ಚಿಕದಲ್ಲಿ ವೀಕ್ ಅನ್ಸ್ಕೊಳ್ತಾನೆ. ಬುಧನ ಇದು ನೋಡಿದರೆ ನೋಡಿ, ವೃಷಭದಲ್ಲಿ ಉಚ್ಚ ಅನ್ಸ್ಕೊಳ್ಳೋದು 3, ವೃಶ್ಚಿಕದಲ್ಲಿ 3 ಆಯಿತಾ. ಗುರು ತೆಗೆದುಕೊಳ್ಳೋಣ. ಗುರುವಿಗೆ ಏನು? ಗುರುವಿಗೆ ಎಷ್ಟಿದೆ? 8 ಮತ್ತು ಗುರುವಿಗೆ ಎಷ್ಟು? 8 ಮತ್ತು 2 ಇರಬೇಕು ನೋಡಿ, 8 2 ಹೌದಾ? ಸೊ ಗುರು ಎಲ್ಲಿದ್ದಾನೋ ಅಲ್ಲಿಂದ 8ನೇ ಮನೆ ನೋಡಿ, ಇಲ್ಲಿ ವೃಷಭ ಅಲ್ಲ ಮಿಥುನ, ಮಿಥುನದಲ್ಲಿ ಗುರು ಸ್ಟ್ರಾಂಗ್ ಇರ್ತಾನೆ, ಅದರ ಅಪೋಸಿಟ್ ಧನುರಲ್ಲಿ ವೀಕ್ ಇರ್ತಾನೆ. ಅಂದರೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನೀವು ಇದನ್ನು ಪ್ರಿಡಿಕ್ಷನ್ ಕೊಡ್ಬೋದು. ನಾನು ಈ ಹಿಂದೆ ನಿಮಗೆ ಉಚ್ಚ ನೀಚ ಬಗ್ಗೆ ಹೇಳಿದ್ದೇನೆ, ಪ್ರತಿಯೊಂದು ಗ್ರಹಗಳ ಉಚ್ಚ ಮತ್ತು ನೀಚ. ಇದು ಒಂದು ರೀತಿಯಲ್ಲಿ ಲಾಜಿಕಲಿ ಒಂದು ರೀತಿಯಲ್ಲಿ ಅರ್ಥ ಆಗುವಂಥದ್ದು. ಯಾಕಂದರೆ ಅದೇ ಉಚ್ಚವನ್ನು ಮೂಲ ತ್ರಿಕೋಣದಿಂದ ಎಲ್ಲ ಮೆಜರ್ ಮಾಡಿರುತ್ತೆ, ಟೇಪ್ ಹಾಕಿ ಮೆಜರ್ ಮಾಡಿರೋದು. ಓಕೆ, ಆರ್ಕಿಟೆಕ್ಚರ್ ಥರ. ಆವಾಗ ನಿಮಗೆ ಸುಲಭ. ಯಾವುದೇ ಪ್ಲ್ಯಾನೆಟ್, ಈಗ ಗುರು ವಕ್ರಿ ಇದ್ದರೆ, ಇಲ್ಲಿ ಗುರು ವಕ್ರಿ ಇದೆ, ಗುರು ವಕ್ರಿ ಇದ್ದರೆ ಏನಾಗುತ್ತೆ? ಪರದೇಶದಲ್ಲಿ ಅವರು ಭಾಳ ಫೇಮಸ್ ಆಗ್ತಾರೆ ಅಂತ. ಅಂದರೆ ವತನ ಮೇಯ್ನ್ ಎಲ್ಲಿ ಹುಟ್ಟಿತ್ತಾರೋ ಅಲ್ಲಿಂದ ಪರ ರಾಷ್ಟ್ರ, ಪರದೇಶದಲ್ಲಿ, ಪರ ರಾಜ್ಯದಲ್ಲಿ. ನಂದು ಕುಂಡ್ಲಿಯಲ್ಲಿ ಗುರು ವಕ್ರಿ ಇದೆ, ಆದ್ದರಿಂದ ಉಡುಪಿ ಬಿಟ್ಟು ಹೊರ ರಾಜ್ಯದಲ್ಲಿ ಅಥವಾ ಪರ ದೇಶದಲ್ಲಿ ಪಾಪ್ಯುಲಾರಿಟಿ ಬರ್ತದೆ. ಇನ್ನು ಶುಕ್ರ ಮತ್ತು ಗುರು ಯುತಿ ಅಥವಾ ದೃಷ್ಟಿಸುತ್ತಿದ್ದಲ್ಲಿ ಸ್ತ್ರೀ ಪುರುಷನ ಜಾತಕದಲ್ಲಿ ಹಾಗಿದ್ದ ಪಕ್ಷದಲ್ಲಿ ಹೆಂಡತಿಯಾದವಳು ಒಂದು ರೀತಿಯಲ್ಲಿ ಫಿಲಾಸಫಿ ಮಾತಾಡುವವಳು ಅಂಥೇಳಿ. ಓಕೆ, ಹಾಗೆ she will be beautiful ಅಂಥೇಳಿ ಅರ್ಥ. ಆಮೇಲೆ ಇನ್ನೇನು, ಶನಿ ಮತ್ತು ಕೇತು ವೃಶ್ಚಿಕದಲ್ಲಿ ಒಟ್ಟಿಗಿದ್ದರೆ they talk about philosophy ಅಂತ ಹೇಳಿದ್ದೆ ನಾನು. They are talking philosophy ಅಂಥೇಳಿ, ಆಯಿತಾ? ಗುರು ಶುಕ್ರ ಯುತಿ ಇದ್ದರೆ ಅವರ ಹೆಂಡತಿ ಭಾಳ ಬ್ಯೂಟಿಫುಲ್ ಆಗಿರ್ತಾರೆ ಅಂಥೇಳಿ ಒಂದು. ಇನ್ನೊಂದು ಏನಂದರೆ ಶುಕ್ರ ಶನಿ ಮತ್ತು ಕೇತು ವೃಶ್ಚಿಕದಲ್ಲಿ, ಬೃಹಸ್ಪತಿ ವಕ್ರಿಯಾದಲ್ಲಿ, ಬೃಹಸ್ಪತಿ ವಕ್ರಿಯಾದಲ್ಲಿ other than homeland they will become very famous ಅಂತೇಳಿ, ಆಯಿತಾ? ಇದನ್ನು ನಾನು ಇಲ್ಲಿ ಎಕ್ಸಾಂಪಲಲ್ಲಿ ಇನ್ನೊಂದು ಎರಡನೇ ಎಕ್ಸಾಂಪಲಲ್ಲಿ ತೋರಿಸಿದ್ದೇನೆ. ಅವರ ಕುಂಡಲಿಯಲ್ಲಿ 27/5/1967 ಬೆಂಗಳೂರಲ್ಲಿ ಹುಟ್ಟಿದ್ದು. ಗುರು ನೋಡಿ, ಅವರ ಗುರು ಎಲ್ಲಿದ್ದಾನೆ? ಕರ್ಕದಲ್ಲೇ ಇದ್ದಾನೆ. ಆದ್ದರಿಂದ ಕರ್ಕದಲ್ಲೇ ಇರೋದ್ರಿಂದ ಅದಕ್ಕೆ 9 ಆ್ಯಡ್ ಮಾಡಿ. ಕರ್ಕದಲ್ಲಿ ಒಂದು 9 ಆ್ಯಡ್ ಮಾಡಿದ್ರೆ ಮೀನದಲ್ಲಿ, ಮೀನ ಮತ್ತು ಮೀನದಲ್ಲಿ ಸ್ಟ್ರಾಂಗ್ ಇರ್ತಾನೆ, ಕರ್ಕದಲ್ಲಿ ಕನ್ಯಾದಲ್ಲಿ ಸ್ವಲ್ಪ ವೀಕ್ ಇರ್ತಾನೆ. ಇನ್ನು ಇದ್ಯಾವುದು? ಚಂದ್ರ ಇರಬೇಕು, ಆಯಿತಾ? ಅಲ್ಲ, ಇದು ಚಂದ್ರ ಅಲ್ಲ, ಇಡೀ ಸೂರ್ಯ ವೃಷಭದಲ್ಲಿದ್ದಾನೆ. ಸೂರ್ಯನಿಗೆ 9 3, 9 ಅಂದರೆ ಏನಾಯಿತು? ಇಲ್ಲಿಂದ 9, 1 7 8 9. ಮಕರದಲ್ಲಿ ಉಚ್ಚ, ಅದರ ಅಪೋಸಿಟ್ನಲ್ಲಿ ವೀಕ್ ಇರ್ತಾನೆ. ಅವರು ಆ ಕುಂಡಲಿಯಲ್ಲಿ ಇಲ್ಲಿರ್ತಾನೆ ವೃಷಭದಲ್ಲಿ, ತಿಳ್ಕೊಳ್ಳಿ, ಆಯಿತಾ? ಇನ್ನು ಮರ್ಕ್ಯುರಿ ಬುಧ ಎಲ್ಲಿದ್ದಾನೆ? ಸೇಮ್ ವೃಷಭದಲ್ಲಿ 1 7 ಅಂದರೆ ವೃಷಭದಲ್ಲೇ ಸ್ಟ್ರಾಂಗ್ ಇರ್ತಾನೆ, ವೃಶ್ಚಿಕದಲ್ಲಿ ವೀಕ್ ಇರ್ತಾನೆ. ನೋಡಿ, ಇಲ್ಲಿ ಕೂಡ 4 ಮತ್ತು 2ರ ಕಾಂಬಿನೇಷನ್. ಶುಕ್ರ ಎಲ್ಲಿದ್ದಾನೆ? ಮಿಥುನದಲ್ಲಿದ್ದಾನೆ. ಶುಕ್ರನಿಗೆ 6 ಮತ್ತು 12 ಅಂತ ಹೇಳಿದ್ದೇನೆ. ಅಂದರೆ 6 ಆ್ಯಡ್ ಮಾಡಿದರೆ ಎಲ್ಲಿ ವೃಶ್ಚಿಕ, 12 ಆ್ಯಡ್ ಮಾಡಿದ್ರೆ ಇಲ್ಲಿ ಬರ್ತದೆ ವೃಷಭ ಇವರಿಗೆ, ಆಯಿತಾ? ಇನ್ನು ಅದೇ ರೀತಿ ಶನಿ ಮಂಗಲಿಗೆ, ಮಂಗಲ್ ಇವ್ರ ಕುಂಡಲಿ ನೋಡಿ, ಇಲ್ಲಿ ಬ್ಲ್ಯಾಕ್ ಶೇಡ್ ಇಲ್ಲಿದೆ, ಎಲ್ಲಿ? ಕನ್ಯಾದಲ್ಲಿದೆ. 10H 10 ಮತ್ತು 2 ಅಂತೇಳಿ. ಇದಕ್ಕೆ 10 ಅಂದರೆ ಮಿಥುನದಲ್ಲಿ ಮಂಗಲ್ ಉಚ್ಚ ಸ್ಟ್ರಾಂಗ್ ಇರ್ತಾನೆ, ಅದರ ಆಪೋಸಿಟ್ ಧನುರಲ್ಲಿ ವೀಕ್ ಇರ್ತಾನೆ. ನೀವು ಭಿನ್ನಾಷ್ಟಕ ವರ್ಗದಲ್ಲಿ ಕೂಡ ನೋಡ್ಬೋದು, ಎಲ್ಲ ಕಡೆ ಒಂದೇ ರೀತಿ ಬರಬೇಕಂತೇನಿಲ್ಲ. ಚಂದ್ರ ನೋಡಿ, ಚಂದ್ರ ಎಲ್ಲಿದ್ದಾನೆ? ಅವರದ್ದು ಪೂರ್ವಾಷಾಢ ನಕ್ಷತ್ರ, ಧನುರ್ರಾಶಿಯಲ್ಲಿದ್ದಾನೆ. ಧನುರ್ರಾಶಿ 1 7, ಧನುರ್ರಾಶಿಯಲ್ಲಿ ಸ್ಟ್ರಾಂಗ್ ಇರ್ತಾನೆ. ನೋಡಿ, ಮಿಥುನದಲ್ಲಿ ವೀಕ್ ಇರ್ತಾನೆ. 2 ಇದೆ ನೋಡಿ, 4 ಮತ್ತು 2 ಭಾಳ ಕ್ಲೋಸ್ ಕಾಂಟ್ಯಾಕ್ಟ್ ಬರ್ತದೆ ಇಲ್ಲಿ, ಆಯಿತಾ? ಅದೇ ರೀತಿಯಲ್ಲಿ ಇವರು ಸ್ಯಾಟರ್ನ್ ಎಲ್ಲಿದೆ? ಮೀನದಲ್ಲಿದೆ. ಮೀನದಲ್ಲಿ ಸ್ಯಾಟರ್ನ್ ಇದ್ದರೆ ಸ್ಯಾಟರ್ನಿಗೆ 9 ಆ್ಯಡ್ ಮಾಡಿ, ಅಂದರೆ ಇಲ್ಲಿಂದ ವೃಶ್ಚಿಕದಲ್ಲಿ ಅವರದ್ದು ಸ್ಟ್ರಾಂಗ್ ಇರ್ತದೆ, ಅದರ ಆಪೋಸಿಟ್ಟು ವೀಕ್ ಇರ್ತದೆ ಅಂತ. ಇದು ಭಾಳ ನನಗೆ ಭಾಳ ಖುಷಿ ಆಯಿತು. ಇದನ್ನು see, you have to think, ಯೋಚನೆ ಮಾಡ್ತಾ ಬಂದಲ್ಲಿ ನಿಮಗೆ ಹೊಸ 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 ಐಡಿಯಾಗಳು ಬರ್ತಾ ಇರುತ್ತೆ. ಅದನ್ನು ನಾನು ನಿಮಗೆ ಪಾಸ್ ಆನ್ ಮಾಡ್ತಾ ಇದ್ದೀನಿ. 9481156540 is my mobile number. Thank you very much.